ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to our channel Nandiniajit Adugemane ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತುಂಬ ಟೇಸ್ಟಿಯಾಗಿ ಒನ್ ಅವರಲ್ಲಿ ಮಾಡ್ಕೊಳ್ಳುವಂಥ ದೊನ್ನೆ ಬಿರಿಯಾನಿ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಎಷ್ಟು ಈಸಿ ಅಂದರೆ ವಿಡಿಯೋ ನೋಡಿದ ತಕ್ಷಣ ನೀವು ಕೂಡ ಟ್ರೈ ಮಾಡ್ತೀರಾ. ಸೊ ಅಷ್ಟು ಸುಲಭವಾಗಿ ಇರುತ್ತೆ. ಸೊ ಬನ್ನಿ ಈ ದೊನ್ನೆ ಬಿರಿಯಾನಿನ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾವು ಬಿರಿಯಾನಿ ಮಾಡಬೇಕು ಅಂದ್ಕೊಂಡಾಗಲೇ ಅಕ್ಕಿನ ನೆನೆಸಿಡಬೇಕು ಅರ್ಧ ಗಂಟೆ ಮುಂಚೆ. ನಂತರ ಅದಕ್ಕೆ ಗ್ರೀನ್ ಮಸಾಲೆನ ರೆಡಿ ಮಾಡ್ಕೋಬೇಕು. ಇದರಲ್ಲಿ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು. ನಂತರ ಇದರಲ್ಲಿ ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಈ ಮಸಾಲೆ ರೆಡಿ ಆದರೆ ನಮ್ಮ ಬಿರಿಯಾನಿ ಕೂಡ ಬೇಗನೆ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತಂದರೆ ಇದರಲ್ಲಿ ನೀವು ಶುಂಠಿ ಬೆಳ್ಳುಳ್ಳಿನ ಆ್ಯಡ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡು ಬರ್ಬೋದು. ಈಗ ನಮ್ಮ ಗ್ರೀನ್ ಮಸಾಲೆ ರೆಡಿ ಆಯಿತು. ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನಾನು, ಇದರಲ್ಲೇ ಬಿರಿಯಾನಿನ ಮಾಡೋದು. ಸೊ ಅದನ್ನಿಟ್ಕೊಂಡು ಎರಡು ಟೇಬಲ್ ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ನಂತರ ಹೋಲ್ ಮಸಾಲೆಗಳನ್ನ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಅನಾಸು ಹೂವು, ಜಾವಿತ್ರಿ, ಬಿರಿಯಾನಿ ಎಲೆ, ಸೋಂಪು ಕಾಳು ಇದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಎರಡು ದೊಡ್ಡ ಸೈಜಿನ ಈರುಳ್ಳಿನ ಹೆಚ್ಚಿ ಹಾಕ್ಕೋಬೇಕು. ಸಣ್ಣಕ್ಕೆ ಸ್ಲೈಸ್ ಮಾಡಬೇಕು ಈರುಳ್ಳಿ, ಆವಾಗ ನಮಗೆ ಚೆನ್ನಾಗಿ ಬರುತ್ತೆ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಎರಡು ಅಥವಾ ಎರಡರಿಂದ ಮೂರು ಟೊಮೆಟೊನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳೋಣ. ಟೊಮೆಟೊ ಕೂಡ ಸ್ವಲ್ಪ ಸಾಫ್ಟ್ ಆಗ್ತಾ ಬರ್ತಾ ಇದ್ದಂಗೆ ಇದರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋಬೇಕು. ಟೇಬಲ್ ಚಮಚದಿಂದ ಒಂದೂವರೆ ಟೇಬಲ್ ಚಮಚದಷ್ಟು ಹಾಕ್ತಾ ಇದ್ದೀನಿ. ಬಿರಿಯಾನಿಯಲ್ಲಿ ಟೇಸ್ಟ್ ಬರೋದೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದನೇ. ಸೊ ಅದನ್ನ ಹಾಕುವಾಗ ಸ್ವಲ್ಪ ಯಥೇಚ್ಛವಾಗಿ ಹಾಕ್ಕೊಳ್ಳಿ. ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ನಂತರ ಈಗ ಇದು ಸ್ವಲ್ಪ ಹಸಿತನ ಹೋದ್ಮೇಲೆ ನಾನು ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಕೆ ಜಿಯಷ್ಟು. ಇವತ್ತು ನಾನು ಮಾಡ್ತಾ ಇರೋದು ಮುಕ್ಕಾಲು ಕೆ ಜಿ ಅಕ್ಕಿ, ಅರ್ಧ ಕೆ ಜಿಯಷ್ಟು ಚಿಕನ್ ಮಾಡ್ತಾಯಿದ್ದೀನಿ. ಸೊ ಇಷ್ಟು ಈ ಒಂದು ಅಳತೆಗೆ ನಾನು ಹೇಳ್ತಾ ಇರೋಂಥ ಮಸಾಲೆ ಆಗಿರ್ಬೋದು, ಎಲ್ಲದರದ್ದು ಕ್ವಾಂಟಿಟಿ. ಸೊ ಇದನ್ನು ಹಾಕಿದ ಮೇಲೆ ನಾವು ಸ್ವಲ್ಪ ಅರಿಶಿನ ಹಾಗೂ ಧನಿಯಾ ಪುಡಿನ ಕೂಡ ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪನ್ನು ನೀವು ಈ ಸ್ಟೇಜಲ್ಲಿ ಸ್ವಲ್ಪ ಸೇರಿಸ್ಬೇಡಿ, ನಂತರ ನಾನು ಹೇಳ್ತೀನಿ ಯಾವಾಗ ಸೇರಿಸ್ಬೇಕು ಅಂತ. ಆಗ ಪೀಸ್ಗಳಿಗೆ ಉಪ್ಪು ಅನ್ನೋದು ತುಂಬ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಈಗ ನಾವು ಆ ಮಸಾಲೆನ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಇದರಲ್ಲಿ ಒಂದು ಟೇಬಲ್ ಚಮಚದಷ್ಟು ಮೊಸರನ್ನ ಹಾಕ್ಕೋಬೇಕು. ಮೊಸರನ್ನ ಹಾಕಿ ಇದರ ಮುಚ್ಚಳವನ್ನು ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಈ ಥರ ನೀರೆಲ್ಲ ಹೋಗುತ್ತೆ. ಈ ಒಂದು ಚಿಕನ್ನಲ್ಲಿರುವಂಥ ನೀರೆಲ್ಲ ಹೋಗಿ ಈ ಥರ ಗೊಜ್ಜು ರೆಡಿ ಆಗುತ್ತೆ. ಈ ಟೈಮಲ್ಲಿ ನಾವೇನು ಮಾಡಬೇಕು, ನಾವು ಗ್ರೀನ್ ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಮಸಾಲೆನ ಇದರಲ್ಲಿ ಹಾಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಸ್ನೇಹಿತರೆ, ಹೊಸಬ್ರು ಯಾರಾದರೂ ನಮ್ಮ ಚಾನೆಲ್ನ ನೋಡ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಪ್ರೆಸ್ ಮಾಡಿಟ್ಕೊಳ್ಳಿ. ಇದರಿಂದ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ.
ಈಗ ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯಿತು. ಈಗ ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಟೀ ಸ್ಪೂನಷ್ಟು ಬಿರಿಯಾನಿ ಮಸಾಲೆನ ಹಾಕ್ಕೊಳ್ಬೇಕು. ನಂತರ ಈ ಸ್ಟೇಜಲ್ಲಿ ನೀವು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಹತ್ತು ನಿಮಿಷದ ನಂತರ ಈ ರೀತಿಯ ಮಸಾಲೆಯಲ್ಲಿ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಾವು ಇದಕ್ಕೆ ನೀರನ್ನು ಸೇರಿಸ್ಕೋಬೇಕು. ಇಲ್ಲಿ ನಾವು ಅಕ್ಕಿನ ಮುಂಚೆನೇ ನೆನೆಸಿಟ್ಕೊಂಡಿರ್ತೀವಿ, ಅದಕ್ಕೋಸ್ಕರ ನೀರು ಜಾಸ್ತಿ ಬೇಕಾಗಲ್ಲ. ಒಂದಿಗೆ ಎರಡು ಪಟ್ಟಷ್ಟು ನೀರು ಹಾಕೋಕ್ಕಿಂತ ಒಂದೂವರೆ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಕರೆಕ್ಟಾಗಿ ನಮಗೆ ಬಿರಿಯಾನಿ ಉದುರುದ್ರಾಗಿ ಬರುತ್ತೆ. ಇಲ್ಲಿ ನಾನು ತಣ್ಣೀರು ಹಾಕ್ತಾಯಿದ್ದೀನಿ, ಇದಕ್ಕೇನು ಬಿಸಿ ನೀರು ಅವಶ್ಯಕತೆ ಇಲ್ಲ, ತಣ್ಣೀರು ಹಾಕ್ಬೋದು. ಈಗ ನಾವು ನೀರು ಹಾಕಿದ ಮೇಲೆ ಉಪ್ಪನ್ನು ನೋಡ್ಕೊಂಡ್ಬಿಟ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಇದರಲ್ಲಿ ಉಪ್ಪು ಕಡಿಮೆ ಇರಬಾರ್ದು, ಸ್ವಲ್ಪ ಉಪ್ಪು ಸ್ವಲ್ಪ ಮುಂದೆನೇ ಇರಬೇಕು. ಉಪ್ಪು ಹಾಕಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇದು ಒಂದು ಕುದಿ ಬಂದಮೇಲೆ ನಾವು ಇದರಲ್ಲಿ ನೆನೆಸಿಟ್ಟಿರುವಂಥ ಅಕ್ಕಿನ ಸೇರಿಸ್ಕೊಳ್ಳೋಣ. ಈ ರೀತಿ ಕುದಿ ಬಂದಮೇಲೆ ನಾವು ಈಗ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೋಬೇಕು ಇದನ್ನು. ತುಂಬ ಅಂದರೆ ತುಂಬ ಸುಲಭವಾಗಿ ಆಗುತ್ತೆ. ಏನು ಬಿರಿಯಾನಿ ಮಾಡೋದು ಅಷ್ಟೇನು ದೊಡ್ಡ ಕೆಲಸ ಏನಲ್ಲ ಸ್ನೇಹಿತರೆ, ತುಂಬ ಬೇಗ ಆಗುತ್ತೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಹೋಗಿ ಹಣ ಖರ್ಚು ಮಾಡಿ ತಿನ್ನೋಕ್ಕಿಂತ ಮನೆಯಲ್ಲೇ ರುಚಿಯಾಗಿ ಮಾಡ್ಕೊಂಡು ತಿನ್ಬೋದು. ಹಾಗೆ ಅರ್ಧ ಕೆ ಜಿ ಚಿಕನ್, ಒಂದು ಕೆ ಜಿ ಅಕ್ಕಿ ಎಷ್ಟೊಂದು ಜನ ತಿನ್ಬೋದು ಗೊತ್ತಾ? ನಾಲ್ಕರಿಂದ ಐದು ಜನ ಹೊಟ್ಟೆ ತುಂಬ ತಿನ್ಬೋದು ಸ್ನೇಹಿತರೆ. ಸೊ ಖಂಡಿತ ನೀವು ಕೂಡ ಟ್ರೈ ಮಾಡಿ. ಇವಾಗ ನಮಗೆ ಈ ಸ್ಟೇಜಲ್ಲಿ ಅನ್ನ ಬಂದಾಗ ನೋಡಿ, ಸ್ವಲ್ಪ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇನ್ನೇನು ದಮ್ ಆಗೋಕೆ ಇದೆ ಅಂದಾಗ ಒಂದು ನಿಂಬೆಹಣ್ಣಿನ ರಸನ ಮೇಲಿಂದ ಹಿಂಡ್ಕೋಬೇಕು. ಈ ರಸನ ಹಿಂಡಿ ಇದನ್ನು ಮುಚ್ಚಳ ಮುಚ್ಚಿ ದಮ್ಗೆ ಬಿಡಬೇಕು. ದಮ್ ಆದಮೇಲೆ ಇದನ್ನು ಇಮಿಡಿಯೇಟಾಗಿ ಸರ್ವ್ ಮಾಡಬೇಡಿ, ಸ್ವಲ್ಪ ಇದನ್ನು ರೆಸ್ಟಿಗಿಟ್ಟು ಸ್ವಲ್ಪ ತಣ್ಣಗಾಗೋಕೆ ಬಿಡಬೇಕು. ಆಗ ನಮಗೆ ಅನ್ನದ ಒಂದೊಂದು ಅಗಳು ಕೂಡ ಉದುರುದ್ರಾಗಿ ಬರುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ದೊನ್ನೆ ಬಿರಿಯಾನಿ ಮಾಡೋದು ಎಷ್ಟು ಸುಲಭ ಅಂತ. ಖಂಡಿತವಾಗಿಯೂ ನಿಮಗೆ ಈ ಮೆಥಡ್ ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ಕೊಡೋದನ್ನು ಮರಿಬೇಡಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thanks for watching.